ಮಹಾ ಶಿವರಾತ್ರಿ ಹಿನ್ನೆಲೆ 40 ಅಡಿ ಎತ್ತರದ ರಾಮೇಶ್ವರ ಗೋಪುರ ನಿರ್ಮಾಣ ಮಾಡಲಿದ್ದಾಗಿ ರಷ್ಮಿ ಅವರು ಮಾಹಿತಿ ನೀಡಿದ್ದಾರೆ. ಚಿತ್ರದುರ್ಗದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಶನಿವಾರ ಬೆಳಗ್ಗೆ 10 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ ರಷ್ಮಿ ಅವರು ಮಾತನಾಡಿದ್ದು, ಮಹಾ ಶಿವರಾತ್ರಿ ಹಿನ್ನೆಲೆ ನಗರದ ಹಳೆ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಫೆಬ್ರವರಿ 25, 26, 27 3 ದಿನ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ರಾಮೇಶ್ವರ ಜ್ಯೋತಿರ್ಲಿಂಗ ದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 60 ಅಡಿ ಎತ್ತರದ ಕಂಬಗಳ ಮಧ್ಯೆ 40 ಅಡಿ ಎತ್ತರದ ರಾಮೇಶ್ವರ ಗೋಪುರ ನಿರ್ಮಾಣ ಮಾಡಿದ್ದೇವೆ. ಇದರ ಜೊತೆ ಪಾತಾಳೇಶ್ವರ ಶಿವಲಿಂಗದ ದರ್ಶನ ಸಹ ಏರ್ಪಡಿಸಿದ್ದು, ಭಾರತದ ಹಿರಿಮೆಯನ್ನು ಇದರಲ್ಲಿ ತೋರಿಸಲಿದ್ದು, ಇದರ ಜೊತೆಗೆ ವಿದ್ಯೆ ಮಹೋತ್ಸವ, ಮಹಾಶಿವರಾತ್ರಿ ಕಾರ್ಯಕ್ರಮ ಹಾಗೂ ಕೊನೆಯ ದಿನ ಸೇವಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಂದು ಆಯುಷ್ ಇಲಾಖೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ದರ್ಶನ ವ್ಯವಸ್ಥೆ ಮಾಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ರಷ್ಮಿ ಅವರು ತಿಳಿಸಿದ್ದಾರೆ.
ಮನುಷ್ಯ ಮೆಕ್ಯಾನಿಕಲ್ ಆಗಿಬಿಟ್ಟಿದ್ದಾನೆ. ಅವನಲ್ಲಿ ಮೌಲ್ಯಗಳು, ಶಾಂತಿ, ಸಮಾಧಾನ, ಗೌರವ, ಹೊಂದಾಣಿಕೆ ಅನ್ನೋ ಭಾವನೆ ಇಲ್ಲದೆ ಸಿಟ್ಟು, ದ್ವೇಷಗಳಲ್ಲಿ ಬಂದ್ಬಿಟ್ಟಿದ್ದಾನೆ. ವಿಜ್ಞಾನದ ಸಲಕರಣೆಗಳು ಜೀವನಕ್ಕೆ ಬೇಕು, ಆಧ್ಯಾತ್ಮಿಕ ಮೌಲ್ಯಗಳು ಬೇಕು. ವಿಜ್ಞಾನ ಮತ್ತು ಆಧ್ಯಾತ್ಮಿಕ ಎರಡೂ ಸಮನ್ವಯವಾದಾಗ ಪುನಃ ಭಾರತ ಸ್ವರ್ಗವಾಗ್ತದೆ. ಐನ್ಸ್ಟೈನ್ ಅಂತ ಸೈಂಟಿಸ್ಟು ಹೇಳ್ತಾರೆ, ವಿಜ್ಞಾನ ಮತ್ತು ಆಧ್ಯಾತ್ಮಿಕ ಜೊತೆ ಜೊತೆಗಿರಬೇಕು ಎಂದು. ಆದ್ದರಿಂದ ಇವತ್ತಿನ ಎಲ್ಲ ಯುವ ಪೀಳಿಗೆಗಾಗಿ ಭಾರತ ದೇಶದ ಮಹತ್ವತೆ, ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ಸಮನ್ವಯತೆ ಬಗ್ಗೆ ದರ್ಶನ ಮಂಟಪ ಇದೆ. 25ನೇ ತಾರೀಕಿಗೆ ನಾವು ವಿದ್ಯೆ ಮಹೋತ್ಸವ ಅಂತ ಹೇಳಿ ಮಾಡ್ತಾಯಿದ್ದೀವಿ. 26ನೇ ತಾರೀಕಿಗೆ ಶಿವರಾತ್ರಿ ಮಹೋತ್ಸವ, 27ನೇ ತಾರೀಕಿಗೆ ಸೇವಾ ಮಹೋತ್ಸವ ಅಂತ ಹೇಳಿ 3 ದಿನಗಳ ಆಚರಣೆ ಇದೆ. ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಬೆಳಿಗ್ಗೆ 10 ಗಂಟೆಯಿಂದಲೇ ನಮ್ಮದು ದರ್ಶನ ಮಂಟಪ ಓಪನ್ ಇರ್ತದೆ. ಸಂಜೆ ಸಾಮೂಹಿಕ ಕಾರ್ಯಕ್ರಮ ಇರ್ತದೆ. 25ನೇ ತಾರೀಕಿಗೆ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರ ಇದೆ, ಉಚಿತ ಔಷಧಿ ವಿತರಣೆ ಸಭೆ ಇದೆ. ಬೆಳಿಗ್ಗೆ 10 ಗಂಟೆಯಿಂದಲೇ ಪ್ರಾರಂಭ ಆಗ್ತದೆ. ತಮಗೆಲ್ಲ ಹಾರ್ದಿಕ ಸ್ವಾಗತ. ಓಂ ಶಾಂತಿ.